Audio Jungle.
Colony ವಾಸಿಸಿದ್ರಿ. ಈಗ 5-6 ವರ್ಷ ಆತು. ಈ ದುರ್ಗಾ ಕಾಲೋನಿಗೆ ಇನ್ನೂರಿಗೆ ಆದರೂ ಏನು ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಬರೋಬ್ಬರಿ ಆಮೇಲೆ ಈ ಗಟಾರ ಒಳಚರಂಡಿ ಎಲ್ಲ ಈ ಇತ್ತಿತ್ತಲಾಗಿ ಎಲ್ಲ ಒಡೆದು ಹೋಗ್ಯಾವು. ಅವೆಲ್ಲ ಏನಾಗ್ಯದ, ಪೂರಾ ರೋಡಿಗೆ ಬಂದವು ನೀರು. ಆ ನೀರು ತೆಗಿಸ್ಬೇಕಂದ್ರೆ ಹೊಲದವರು ಬಾಜುದವರು ಬರ್ಸ್ಕೊಡವಲ್ರು. ಈ ನಮಗೆ ಬರೀ ಹೊಲಸ ಮನೆ ಮುಂದೆನೇ ನೀರು ನಿಂತದ ಅದು. ಆಮೇಲೆ ಆಪ್ ಬೆಳೆದಾವು. ಆಪಿಗೆ ನಾವೆಲ್ಲ ಅರ್ಜಿ ಕೊಟ್ಟಿವಿ. ಅರ್ಜಿ ಕೊಟ್ಟರು ಅವ್ರು ಒಳಗೆ ಬಂದು ಏನು ನೋಡ್ತಾ ಇಲ್ಲ. ಬರ್ತಾರೆ, ಹೋಗ್ತಾರೆ, ಒಟ್ಟು ಮುಂದಲ್ಲಿ ಯಾವುದೋ ಕ್ರಮ ತೊಗೊಳವಲ್ರು. ಅದಕ್ಕೆ ಈಗ ನಾವು ಇದು ಎಲ್ಲ ಆಫೀಸರಾಗಲಿ, ಯಾರ ಸದಸ್ಯರಾಗಲಿ, ಯಾರೂ ಈ ಕಡೆ ಹಾಯೋದಿಲ್ಲ, ಯಾರೂ ಬರೋವಲ್ರು. ಬಂದಾರ ನೋಡ್ರಿ ಅಂದ್ರೆ ಯಾರೂ ಬರಾಕನ ತಯಾರಿಲ್ಲ. ಆಮೇಲೆ ಈಗ ಮ್ಯಾಗೇರಿ ಅವರು ಏನು ಇದನ್ನು ಡೆವಲಪ್ ಮಾಡಿ ಕೊಟ್ಟಾರ ಅವರು. ಅವ್ರದ್ದು ನಮ್ದು ನಾವೆಲ್ಲ ಹ್ಯಾಂಡಿಂಗ್ ಓವರ್ ಮಾಡೀವ್ರಿ ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಹೋದ್ಕೊಳ್ಳಿ ಏನಂತಾರೆ, ಮಾಡಿಲ್ಲ ಅಂತ ಇವ್ರು ಹೇಳ್ತಾರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬರೀ ಓಡ್ಸಾಡಕತ್ತಾರ ನಮಗೆ. ಒಟ್ಟು ನಮ್ಮನ್ನು ಮಾತ್ರ ದಾರಿ ದಿಕ್ಕ ತಪ್ಪಿಸ್ಬಿಟ್ಟಾರ ಅವರು. ಏನು ಮಾಡಿದ್ರು ಒಟ್ಟು.